ಸರ್.
ಕಾಂಗ್ರೆಸ್ ಸಹವಾಸ ಮಾಡಿ ನಾನು ಕೆಟ್ಟೆ ಅಂತ ಹೇಳಿ ಕುಮಾರಸ್ವಾಮಿ ಆರೋಪ ಮಾಡ್ತಾರೆ.
ಸಿದ್ದರಾಮಯ್ಯ ಸಿದ್ದರಾಮಯ್ಯರ ಗುಂಪು ನನ್ನ ಸರ್ವನಾಶ ಮಾಡ್ತು, ನಾನು ಚೆನ್ನಾಗಿದ್ದೆ, ಕಾಂಗ್ರೆಸ್ ಸಹವಾಸ ಮಾಡಿ ನಾನು ಸರ್ವನಾಶ ಆದೆ, ಎಚ್ ಡಿ ದೇವೇಗೌಡ ಅವ್ರ ಮಾತು ಕೇಳಿ ನಾನು ಕೆಟ್ಟೆ ಅಂತೇಳಿ, ನೀವೇ
ಆ
ಟ್ರ್ಯಾಪ್ ಮಾಡಿಸಿದ್ದಾರೆ ಅಂತ ಹೇಳಿದ್ರು.
ಅವ್ರನ್ನ ಸರ್ವನಾಶ ಮಾಡಿದ್ರಿ ಅಂತೇಳಿ ನಿಮ್ಮ ಗ್ರೂಪು ಸಿದ್ದರಾಮಯ್ಯ ಮತ್ತು ಅವರ ಗುಂಪು,
ಕುಮಾರಸ್ವಾಮಿ ತಮ್ಮ ಮೇಲೆ ಆರೋಪ ಮಾಡ್ತಾರೆ,
ನಿಮ್ಮ ಹೆಸರು ಹೇಳಿನೇ ಆರೋಪ
ಏನು ಪಕ್ಷ
ನಿಮ್ಮ ಹೆಸರು ಮೇಲೆ.
ನಿಮ್ಮ ಹೆಸರು ಹೇಳಿ ಆರೋಪ ಮಾಡ್ತಾರೆ.
ಹೌದು ಸರ್.
ಪಾಲಿಟಿಕ್ಸ್ನಿಂದಲೇ ಹೊಟ್ಟೋಗ್ಬಿಟ್ರ? ಸರ್ವನಾಶ ಅಂದ್ರೆ ಏನಯ್ಯ ಅರ್ಥ?
ಹನ್ನೆರಡು ವರ್ಷದ ಏನು ಗುಡ್ will ಇತ್ತು ಅದನ್ನು ಹಾಳು ಮಾಡಿದ್ರು.
ಗುಡ್ will ಇದ್ರಲ್ಲೂ ಹಾಳಾಗೋದು. Where was the goodwill? Goodwill ಇದ್ರೆ ಗುಡ್ ಹಾಳಾಗ್ತದೆ. When there was no goodwill ಹಾಳಾಗೋ ಪ್ರಶ್ನೆನೇ ಇಲ್ವಲ್ಲ. ಸಿ, ಕುಮಾರಸ್ವಾಮಿ ಇದ್ದಾರಲ್ಲ, ಅವರು ಸುಳ್ಳು ಹೇಳೋದ್ರಲ್ಲಿ ಬಹಳ ನಿಸ್ಸೀಮರು. ಅವ್ರಿಗೆ ಏನೇನು ಯಾವ್ಯಾವ ಸಂದರ್ಭದಲ್ಲಿ ರಾಜಕೀಯಕ್ಕೆ ಅನುಕೂಲ ಆಗ್ತದೆ ಆ ಥರ ಹೇಳ್ತಾ ಹೋಗ್ತಾ ಇರ್ತಾರೆ. ಅದರಿಂದ ಅವ್ರ ಮಾತಿನಲ್ಲಿ ಯಾವುದೇ ಸತ್ಯ ಇರಲ್ಲ.
ಸರ್, ಕಾಂಗ್ರೆಸ್ನವರು ಕೊಟ್ಟಂತ ಏನು ದ್ರೋಹನ ಬಿಜೆಪಿನವರು ಕೂಡ ನಂಗೆ ಮಾಡಿಲ್ಲ, ಅಷ್ಟು ದ್ರೋಹ ಮಾಡಿದ್ದಾರೆ ಅಂತ
ಸಿದ್ದರಾಮಯ್ಯ ಅವರು
ಯಾರು ಯಾಕೆ ಒಂದು ವರ್ಷ ಎರಡು ತಿಂಗಳು ಚೀಫ್ ಮಿನಿಸ್ಟರ್ ಮಾಡಿದ್ವಲ್ಲ, ಅದಕ್ಕೆ
ಅವರೇ ದ್ರೋಹ ಮಾಡಿದ್ದಾರೆ.
ಇವ್ರಿಗೆ ಇವ್ರು ಗೆದ್ದಿದ್ದದು ಎಷ್ಟಪ್ಪ? ಮೂವತ್ತೇಳು ಸೀಟ್ ಅಲ್ವಾ? ನಾವು ಗೆದ್ದಿದ್ದೆಷ್ಟು? ಎಂಬತ್ತು ಸೀಟು. ಚೀಫ್ ಮಿನಿಸ್ಟರ್ ಮಾಡಿದ್ದದು ಯಾರಿಗೆ? ಮತ್ತು ಅವ್ರಿಗೆ ಅಡ್ವಾಂಟೇಜ್ ಆಯಿತಾ, ನಮ್ಗೆ ಅಡ್ವಾಂಟೇಜ್ ಆಯಿತಾ?
ಒಂದೇ ತಿಂಗಳ ನಾನು ಕಣ್ಣೀರು ಹಾಕುವಂಗೆ ಮಾಡಿದ್ರು ಅವರು.
ಕಣ್ಣೀರು ಹಾಕುವಂಗೆ
ಆ
ಒಂದೇ
ಕಣ್ಣೀರು
ಸಿ ಎಂ ಅದು ಒಂದೇ
ತಿಂಗಳಲ್ಲಿ
ಹಾಕಿ ಕಣ್ಣೀರು ಹಾಕುವಂಗೆ ಮಾಡಿ.
ತಿಂಗಳಲ್ಲಿ.
ಅಲ್ಲ, ಕಣ್ಣೀರು ಹಾಕೋದು ಅವರ ಸಂಸ್ಕೃತಿ, ಗೊತ್ತಾಯ್ತಾ? ಕಣ್ಣೀರು ಹಾಕೋದು ಇದೆಯಲ್ಲ, ದೇವೇಗೌಡರ ಮನೆಯವರ ಸಂಸ್ಕೃತಿ ಅದು. ಅದು ಅದೇನು ಹೊಸದೇನಲ್ಲ. ಒಳ್ಳೇದಕ್ಕೂ ಹಾಕ್ತಾರೆ ಕಣ್ಣೀರು, ಕೆಟ್ಟದಕ್ಕೂ ಹಾಕ್ತಾರೆ, ಓಲೈಸ್ ಓಲೈಕೆಗೂ ಹಾಕ್ತಾರೆ, ಇನ್ಯಾರನ್ನೋ ನಂಬಿಸಲಿಕ್ಕೂ ಹಾಕ್ತಾರೆ ಕಣ್ಣೀರನ್ನು. ಅದರಿಂದ ಆ ಕಣ್ಣೀರಿಗೆಲ್ಲ ಬೆಲೆ ಇಲ್ಲ. ಕುಮಾರಸ್ವಾಮಿ ಕಾಂಗ್ರೆಸ್ನಿಂದ ಒಂದು ವರ್ಷ ಇಪ್ಪತ್ತೆರಡು ತಿಂಗಳು ಚೀಫ್ ಮಿನಿಸ್ಟರ್ ಆಗಿದ್ದರು. ಇವರು ಆಡಳಿತ ನಡೆಸಿದದ್ದು ಎಲ್ಲಿಂದ? ವೆಸ್ಟ್ ಎಂಡ್ ಹೋಟ್ಲಿನಿಂದ. ಎಮ್ ಎಲ್ ಎ ಕೈಗೆ ಸಿಕ್ಕಲಿಲ್ಲ, ಎಮ್ ಎಲ್ ಎ ಕೈಗೆ ಸಿಕ್ಕಲಿಲ್ಲ.
ಕಾಂಗ್ರೆಸ್ ಎಮ್ ಎಲ್ ಎಗಳು ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೆ ನಾನು.
ಯಾರು ಏನು ಇವ್ರ ಮನೆಯಿಂದ ತಂದು ಕೊಟ್ಟಿದ್ರು?
ಎಲ್ಲ ಕಾಂಗ್ರೆಸ್ನ
ಇವ್ರು ಮುಖ್ಯಮಂತ್ರಿ ಮಾಡಿರೋದ್ರಿಂದ ಕೊಟ್ಟಿದ್ರು. ಸಿ, ನಾನು ಮುಖ್ಯಮಂತ್ರಿ ಆಗಿರುವಾಗ ಗ್ರಾಂಟ್ಸ್ ಕೊಟ್ಟರೆ ನನ್ನ ಮನೆಯಿಂದ ತಂದು ಕೊಟ್ಟಿದ್ನಾ? ಸರ್ಕಾರದ ಹಣ, ಜನರ ತೆರಿಗೆ ಹಣ ಅದನ್ನು ಕೊಟ್ಟಿದ್ರು. ಅದೇನು ದೊಡ್ಡಸ್ತಿಗೆ ಏನೋದ್ರಲ್ಲಿ? ನಮ್ಮ ಎಮ್ ಎಲ್ ಎಗಳು ಸೇರೋದ್ರ ತಾನೇ ಮುಖ್ಯಮಂತ್ರಿ ಆಗಿದ್ದದು. ಎಂಬತ್ತು ಜನ ಎಮ್ ಎಲ್ ಎಗಳು ಸಪೋರ್ಟ್ ಮಾಡದೆ ಹೋದರೆ ಮುಖ್ಯಮಂತ್ರಿ ಎಲ್ಲ ಆಯ್ತಿದ್ರು ಅವರು. ಅವ್ರು ಇನ್ನೊಂದು ಕಡೆ ಹೇಳಿದ್ದಾರೆ ಗೊತ್ತಾ ನಿಮಗೆ, ಸರ್ಕಾರ ಬಿದ್ದೋದ್ರು ಹೋಗ್ಲಿ ಅಂದ್ಬಿಟ್ಟು ನಾನೇ ಅಮೇರಿಕಕ್ಕೆ ಹೋದೆ ಅಂತ. ಅಬ್ಸರ್ವ್ ಮಾಡಿದ್ದೀರ ಅದನ್ನು? ಅಪ್ರ ಅದ್ಯಾರು ಜ್ಞಾಪಕ ಮಾಡಲಿಲ್ವಾ?
ಸಿದ್ದರಾಮಯ್ಯ.
ಅವರು ಟ್ರ್ಯಾಪ್ ಮಾಡಿದ್ರು, ವ್ಯವಸ್ಥಿತವಾಗಿ ಟ್ರ್ಯಾಪ್ ಮಾಡಿ
ಟ್ರ್ಯಾಪ್ ಹೆಂಗ್ ಮಾಡಕ್ಕೆ ಮಗು ಏನ್ರಿ ಅವರು?
ರಹಸ್ಯವಾಗಿ ಕೆಲವರನ್ನ ಭೇಟಿ ಮಾಡಿ ಭೇಟಿ ಆಗ್ತಾ ಇದ್ರು, ಪ್ಲಾನ್
ಕದ್ದು ಮುಚ್ಚಿ ಭೇಟಿ ಆಗ್ತಿರಂತ ಸಿದ್ದರಾಮಯ್ಯ
ತಾವು ಕದ್ದು ಮುಚ್ಚಿ ಭೇಟಿ,
ಯಾರನ್ನ
ಮಾಡಿ ನಮ್ಮನ್ನ
ಯಾರನ್ನ ಮಾಡಿ ಭೇಟಿ ಆಗ್ತಿರೋ ಗೊತ್ತಿಲ್ಲ, ಕದ್ದು ಮುಚ್ಚಿ ಯಾರನ್ನ ಭೇಟಿ ಆಗ್ತಿರೋ ಗೊತ್ತಿಲ್ಲ.
ಈಗ ಯಾರನ್ನ ಭೇಟಿ ಆಯ್ತಾ ಇದ್ದಾರೆ ಇವರು?
ಯಾರನ್ನ ಆಗ್ತಾ ಇರ್ತಾರೆ?
ಸರ್, ನೀವು ಯಾರನ್ನ ಭೇಟಿ ಆಗ್ತಾ ಇದ್ದೀರಿ ಅಂತ ಹೇಳಿ ಆದಷ್ಟು ಬೇಗ ಬಹಿರಂಗ ಮಾಡ್ತಾರ ಸರ್ ಕುಮಾರಸ್ವಾಮಿ ಅವರು.
ಇಲ್ಲ, ಏನ
ತಾವು ಕದ್ದು ಮುಚ್ಚಿ
ಕದ್ದು ಮುಚ್ಚಿ ಯಾರನ್ನ ಭೇಟಿ ಆಗ್ತಿರೋ ಅನ್ನೋದು ಬಹಿರಂಗ ಮಾಡ್ತಾರೆ.
ನೀವೀಗ ಯಾರನ್ನ ಕದ್ದು ಮುಚ್ಚಿ ಭೇಟಿ ಆಗ್ತಾ ಇದ್ರಲ್ಲ
ಅಯ್ಯೋ, ಕುಮಾರಸ್ವಾಮಿ ಮಾತಿಗೆ ಉತ್ತರನೇ ಕೊಡಬಾರ್ದು.
ಸಿದ್ದರಾಮಯ್ಯನವರು ಕದ್ದು ಮುಚ್ಚಿ ಯಾರು? ಹಾ, ಅದ್ರ
ಅಷ್ಟೊಂದು ಬೇಜವಾಬ್ದಾರಿಯಿಂದ ಸುಳ್ಳು ಹೇಳ್ತಾರೆ ಅವರು. I need not reply to his statement. ಗೊತ್ತಾಯ್ತಾ? ಕುಮಾರಸ್ವಾಮಿ ಬಿಡಿ. ಸಿ, ಅವರು ವೆಸ್ಟ್ ಎಂಡ್ ಹೋಟ್ಲಲ್ಲಿ ಕೂತ್ಕೊಂಡು ಸರ್ಕಾರ ನಡೆಸಿದ್ರೆ ಎಮ್ ಎಲ್ ಎಗಳಿಗೆ ವಿಶ್ವಾಸ ಹೆಂಗೆ ಗಳಿಸೋಕ್ಕಾಗತ್ತೆ? ಹಾಂ, ಎಮ್ ಎಲ್ ಎಗಳ ಕೈ ಸಿಕ್ಕಾಗಿಲ್ಲ, ಎಮ್ ಎಲ್ ಎಗಳ ಕಷ್ಟ ಸುಖ ಕೇಳಾಗಿಲ್ಲ. ಎಮ್ ಎಲ್ ಎಗಳು ಸ್ವಾಭಾವಿಕವಾಗಿ ಇವ್ರ ಮೇಲೆ ಬೇಸರ ಆಗ್ತಾರೆ. ಅವ್ರ ಕಷ್ಟ ಸುಖ ಕೇಳೋರು ಯಾರ್ರೀ? ಹಾಂ
ಸೇಮ್ ಸೇಮ್
ಹ್ಞೂ ಇವ್ರು ಎಲ್ಲಿಂದ ಎಲ್ಲಿ ಇರ್ತಿದ್ದದು ಎಲ್ಲಿ? ಹಾಂ
ಕೇಂದ್ರ ಸರ್ಕಾರ ಕೇಂದ್ರ
ಹಾಂ ಇವ್ರ ಕೇಂದ್ರ ಸ್ಥಾನ ಎಲ್ರಿ? ಹಾಂ, ವೆಸ್ಟ್ ಎಂಡ್ ಹೋಟೆಲ್.
ವಿಧಾನಸಭೆ.
ಅಲ್ಲಿಗೆ ಎಮ್ ಎಲ್ ಎಗಳು ಬಿಡಾಗಿಲ್ಲ. ಯಾರಾದರೂ ಮುಖ್ಯಮಂತ್ರಿ ಆದವರು ಈ ಕರ್ನಾಟಕದ ಇತಿಹಾಸದಲ್ಲಿ ಹೋಟ್ಲಿಂದ ಅಡ್ಮಿನಿಸ್ಟ್ರೇಷನ್ ನಡೆಸಿರೋದು ನೋಡಿದ್ದೀರೋ? ಹಾಂ, ಹಾಗಾಗಿ ಇವತ್ತೇನಾರು ಸರ್ಕಾರ ಹೋಗಿದ್ರೆ because of his arrogance, because of his non cooperation with the M L S, because of his not meeting the M L S, not allowing them to meet, ಈ ಕಾರಣಗಳಿಂದ ಸರ್ಕಾರ ಹೋದದು.
ದೇವೇಗೌಡರ ಕುಟುಂಬ ದುರಾದೃಷ್ಟ ಏನಂತಾರೆ, ಅವ್ರು ಯಾರನ್ನ ಬೆಳೆಸ್ತಾರೆ ಅವರೇ ತಿರುಗಿ ಬೀಳ್ತಾರೆ.
ಯಾರು
ದೇವೇಗೌಡರು
ದೇವೇಗೌಡರ ಕುಟುಂಬದ ದುರಾದೃಷ್ಟ, ಅವ್ರು ಯಾರ್ಯಾರನ್ನ ಬೆಳೆಸಿದ್ದಾರೆ, ತಾವು
ಅದೇ ದುರಾದೃಷ್ಟ ಅಂತ ಯಾಕೆ ಹೇಳ್ತೀರಿ?
ಅವ್ರು ಅವ್ರು ಹೇಳ
ತಾವು ಅವರು ಅವರು ಯಾರ ಅಂದ್ರೆ ತಮ್ಮನ್ನ ಬೆಳೆಸಿದ್ರು ನೀವೇ ಅವರಿಗೆ.
ಅವ್ರು ಹೇಳ್ಕೊಳ್ಳೋದಂಗೆ ನೋಡಪ್ಪ, ಅವರು ಯಾರನ್ನೂ ಬೆಳೆಸಲ್ಲ, ಅವ್ರ ಕುಟುಂಬದವ್ರು ಮಾತ್ರ ಬೆಳೆಸೋದು.
ಹಾ
ಬೆಳೆಸಿದವ್ರ ಥರ ನಾಟಕ ಆಡ್ತಾರೆ. ನಡ್ರಿ.
ಸರ್, ಕಾರ್ಯಕಾರಿಣಿ ಸರ್, ಬಿಜೆಪಿ ಕಾರ್ಯಕಾರಿಣಿ
ಸರ್ ಸರ್ ಕಾರ್ಯಕರ್ತ
ಹಾ,
ನಡೆಸ್ತಾ ಇದ್ದಾರೆ.
ಇಲ್ಲಿ ಬೆಳಗಾವಿಯಲ್ಲಿ ಬಿಜೆಪಿ ಕಾರ್ಯಕರ್ತ
ಬಿಜೆಪಿ ಬೆಳಗಾವಿಯಲ್ಲಿ ಬಿಜೆಪಿ ಕಾರ್ಯಕಾರಿಣಿ ನಡೆಸ್ತಾ ಇದ್ದಾರೆ.
ಇಲ್ಲ, ಅಸೆಂಬ್ಲಿ ನಡೆಸಲ್ಲ, ಕಾರ್ಯಕಾರಿಣಿ ನಡೆಸಕ್ ಬಂದವ್ರೆ. ಅಸೆಂಬ್ಲಿ ನಡೆಸಿದ್ರು ಮೂರು ವರ್ಷದಿಂದ. ಹಾ, ನಾವಿದ್ರೆ ನೀವು ಬರಿತಾ ಇದ್ರಿ ಉತ್ತರ ಕರ್ನಾಟಕ ನೆಗ್ಲೆಕ್ಟ್ ಮಾಡ್ಬಿಟ್ಟಿದ್ದಾರೆ.
ಇಲ್ಲ, ನಡೆಸಿಲ್ಲ ಸರ್. ಅದು
ಹಾ, ಈಗ ಎಲ್ಲಿ ಒಂದಿನ ಬರೀಲೇ ಇಲ್ಲ ನೀವು ಹಂಗಂತ ಏನ್ರಿ? ಇಲ್ಲಿ ಕಟ್ಟದ ಯಾಕೆ ವಿಕಾಸಸೌಧ ಕಟ್ಟೋದು ಯಾಕೆ ಇಲ್ಲಿ?
ನೂರು ಎಷ್ಟು ನೂರಿಪ್ಪತ್ತು ನೂರ ಮೂವತ್ತು ಕೋಟಿ ಖರ್ಚು ಮಾಡಿ ಖರ್ಚಿದ್ರಲ್ಲಪ್ಪ.
ನೂರ ಮೂವತ್ತಲ್ಲಿ ಜಾಸ್ತಿ ನಾಲ್ಕುನೂರು
ನಾಲ್ಕುನೂರು ಕೋಟಿನಾ? ಹಾಂ, ನಾಲ್ಕುನೂರು ಕೋಟಿ ಖರ್ಚು ಮಾಡಿದ್ರಲ್ಲ, ಯಾತಕ್ಕೋಸ್ಕರ? ಯಾವ ಪುರುಷಾರ್ಥಕ್ಕೋಸ್ಕರ ಕಟ್ಟಿದ್ರು?
ವಿರೋಧ ಪಕ್ಷ ಕೇಳ್ತಾ ಇಲ್ಲ.
ಹ್ಞೂ ಈಗ ಒಂದು ದಿನ ಮಾತಾಡಿದ್ದೀರಾ ನೀವು?
ಲವ್ ಜಿಹಾದು ಲವ್ ಜಿಹಾದು
ಬೆಳಗಾಂನವರಾಗಲಿ, ಈ ಉತ್ತರ ಕರ್ನಾಟಕದ ಭಾಗದವರಾಗಲಿ, ನೀವಾಗಲಿ, ಮೀಡಿಯಾದವರಾಗಲಿ, ಒಂದು ದಿನ ಅದೇನು ನಿಮಗೆ ಮಾಯಾಮಂತ್ರ ಮಾಡ್ಬಿಟ್ಟಿದಾರೋ ನನಗಂತೂ ಗೊತ್ತಿಲ್ಲಪ್ಪ.
sir, love love
sir, ವಿರೋಧ ಪಕ್ಷದವರೇ ಮಾತಾಡ್ತಿಲ್ಲ ಸರ್.
ಆ
ಸರ್, ಈಗ ವಿರೋಧ ಪಕ್ಷದ ಸ್ಟ್ಯಾಂಡ್ ಏನಂತ?
ಏನು ಯಾವ ಸ್ಟ್ಯಾಂಡು
ಈಗ ಅವರು ಮಾಡ್ತಾ ಇಲ್ಲ ಸರ್, ಅಧಿವೇಶನ ಮಾಡ್ತಾ ಇಲ್ಲಲ್ಲ,
ಅಂದ್ರೆ ಈಗ ಅಧಿವೇಶನಗಳು ಮಾಡ್ತಾ ಇಲ್ಲ ಈ ಭಾಗದಲ್ಲಿ.
ಅದು ವಿಚಾರ
ಮಾಡಬೇಕು, ಮಾಡಬೇಕಾಗಿತ್ತು. ನಾವು ಅಸೆಂಬ್ಲಿನಲ್ಲಿ ಒತ್ತಾಯ ಮಾಡಿದ್ದೀವಿ, ಇಲ್ಲಿ ಮಾಡಬೇಡ್ರಿ, ಅಲ್ಲಿ ಮಾಡ್ರಿ ಉತ್ತರ ಕರ್ನಾಟಕದ ಕಡೆ ಅಂತ. ಕೊರೋನಾ ನೆಪ ಹಾಕಬಿಟ್ರು. ಹಾಂ, ಈಗ ಕೊರೋನಾ ನೆಪ ಹಾಕೊಂಡು ಅಲ್ಲಿ ಬೆಂಗಳೂರಿನಲ್ಲಿದ್ರೆ ಕೊರೋನಾ ಬರಲ್ವೋ? ಬರೀ ಬೆಳಗಾವಿ ಬಂದ್ರೆ ಮಾತ್ರ ಓಡ್ಬರ್ತದ ಅದು ವೈರಸ್ಸು. ಸಿ, ಅವ್ರಿಗೆ ಉತ್ತರ ಕರ್ನಾಟಕದ ಬಗ್ಗೆ ಕಾಳಜಿ ಇಲ್ಲ ಅವರಿಗೆ. ಉತ್ತರ ಜನರ ಸಮಸ್ಯೆಗಳನ್ನ, ರೈತರ ಸಮಸ್ಯೆಗಳನ್ನ ಬಗ್ಗೆ ಇಲ್ಲಿ ರೈತರು ಧರಣ ಮಾಡ್ತಾ ಇದ್ದಾರಲ್ಲ, ಹೋಗಿದ್ರ ಚೀಫ್ ಮಿನಿಸ್ಟ್ರು? ಅವ್ರ ಅವ್ರ ಅವ್ರದ್ದು ಏನು ಸಮಸ್ಯೆಗಳೇನು ಅಂತ ಕೇಳಿದ್ರ?
ಪರಿಹಾರ ಕೊಡಲಿಲ್ಲ.
ಹ್ಞೂ ಮತ್ತೆ ಯಾರ ಪರ ಇದ್ದಾರೆ ಇವರು?
sir love ಜಿಹಾದು ಗೋಹತ್ಯೆ ನಿಷೇಧ. ಲವ್ ಜಿಹಾದು ಗೋ
ಹಾಂ, ಏನು ಗೋಹತ್ಯೆ ಮಾಡ್ತಾರ್ರಿ?
ಇವತ್ತು ನಿರ್ಣಯ ತಗೊಂಡ
ಆಯ್ತಪ್ಪ, ಗೋಹತ್ಯೆ ಈಗಾಗಲೇ ನಿಷೇಧ ಇದೆ. ಗೋಹತ್ಯೆ ನಿಷೇಧ ಕಾಯ್ದೆ ಆಲ್ರೆಡಿ ಇನ್ ಫೋರ್ಸ್, ಗೊತ್ತಾಯ್ತಾ? ಈಗ ಅದರಲ್ಲಿ ಏನಂತ ಇದೆ ಅಂತಂದರೆ, ಉಪಯೋಗಕ್ಕೆ ಬರದೇ ಇರತಕ್ಕಂಥ ರಾಸುಗಳು ಅಂತ ಹೇಳ್ತಾರೆ. ರೈತರಿಗೆ ಉಪಯೋಗ. ಈ ರ ಈ ಎಮ್ಮೆ ದನ ಸಾಕೋ ಯಾರು ಸಾಕೋರು ಯಾರಪ್ಪ?
ರೈತರು ರೈತ
ಹಾಂ, ಹೆಚ್ಚಾಗಿ ಸಾಕೋದು ರೈತರು. ಇವ್ರು ಯಾವತ್ತಾರು ಆರ್ ಎಸ್ ಎಸ್ನವ್ರು ಸಾಕಿದಾರ ಎಮ್ಮೆ ದನಗಳನ್ನ? ಗಂಜಲ ಎತ್ತಿದಾರ? ಸಗಣಿ ಎತ್ತಿದಾರ? ಹಾಂ, ಸಗಣಿ ಎತ್ತವರು, ಸಾಕೋರು, ಮೇವು ಹಾಕೋರು, ಮೇವು ಬೆಳೆಯೋರು ಯಾರಪ್ಪ?
ರೈತರು.
ಇದು ಎಲ್ಲ ರಾಜಕೀಯಕ್ಕೋಸ್ಕರವಾಗಿ ಮಾತಾಡ್ತಕ್ಕಂಥ ಮಾತುಗಳು, ರಾಜಕೀಯಕ್ಕೋಸ್ಕರ ಸಮಾಜನ ಒಡಿಲಿಕ್ಕೋಸ್ಕರ ಮಾಡ್ತಕ್ಕಂಥ ಪ್ರಯತ್ನಗಳು.
ಈಶ್ವರಪ್ಪರು ನಿನ್ನೆ ತಮ್ಮ ಮೇಲೆ ಆರೋಪ ಮಾಡ್ತಾರೆ ಸರ್, ಸಿದ್ದರಾಮಯ್ಯ ಅವರಿಗೆ ತಲೆನೇ ಇಲ್ಲ, ಏನೇನೋ ಮಾತಾಡ್ತಾರೆ,
ಏನಂತ ತಲೆ
ತಲೆನೇ ಇಲ್ಲ.
ತಲೆ ಇಲ್ಲದ ಮನುಷ್ಯ ಅಂತ ಸರ್,
ತಲೆ ಇಲ್ಲದ ಮನುಷ್ಯ,
ಆ
ಏಕವಚನದಲ್ಲಿ ಮಾತಾಡ್ತಾರೆ, ತಲೆ ಇಲ್ಲದ ಮನುಷ್ಯ ಅಂತ ಯಾಕೆ ಮಾತಾಡ್ತಾರೆ?
ಏಕ ವಚನದಲ್ಲಿ ಮಾತಾಡ್ತೀನಿ ಅಂತ ಹೇಳಿ ಮಾತಾಡ್ತಾರೆ.
ಏಕೋಚಿಂದಲ್ಲಿ ಮಾತಾಡ್ತೀನಿ ಅಂತ ಹೇಳಲಿಲ್ಲ ನಾನು. ನಮ್ಮ ಆಡು ಭಾಷೆನಲ್ಲಿ
ನೀವಲ್ಲ ಸರ್, ಅವ್ರು ಹೇಳಿ
ಅವ್ರು
ಮಾತಾಡುವಾಗ
ಅವ್ರು ಹೇಳಿ ಸರ್ ನಿನ್ನೆ,
ಅವ್ರು ಅವ್ರು ಹೇಳ್ತಿರೋದು
ನಿನ್ನೆ ನಿನ್ನೆ ಇಲ್ಲ
ಅವ್ರು ಹೇಳಿ ಮಾತಾಡ್ತಾರೆ ಸರ್.
ಅವ್ರು ಹಂಗೆ ಹೇಳಿ ಮಾತು.
ಯಾರು
ಬೆಳಗಾವಿಯಲ್ಲಿ ಹೇಳಿಕೆ ನೀಡಿದ್ದಾರೆ ಸರ್, ತಮ್ಮ ವಿರುದ್ಧ ಏಕವಚನದಲ್ಲಿ ನಿಮಗೆ ತಲೆ ಇಲ್ಲ, ಸಿದ್ದರಾಮಯ್ಯ ಅವರಿಗೆ ತಲೆ ಇಲ್ಲ.
ಏನಂತ
ತಲೆ ಇಲ್ಲದ ಮನುಷ್ಯ ಅಂತ.
ನಾನು ಅವ್ರ ತಾತನಷ್ಟು ಮಾತಾಡಬಲ್ಲೆ, ಆದ್ರೆ ಮಾತಾಡಕ್ಕೆ ಹೋಗಲ್ಲ. ನನಗೊಂದು ಸಂಸ್ಕೃತಿ ಇದೆ, ಗೊತ್ತಾಯ್ತಾ?
ಹಾಂ
ಅದ್ರ ಹತ್ರಷ್ಟು ಮಾತಾಡಬಲ್ಲೆ ನಾನು.
ಆದರೆ ನನಗೊಂದು ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ರಾಜಕೀಯ ಭಾಷೆ ಗೊತ್ತಿದೆ ನನಗೆ. ಅವನ ಥರ ರಾಜಕೀಯ ಭಾಷೆ ಗೊತ್ತಿಲ್ಲದೆ ಇದ್ದವನು ಪಾಪ ವ್ಯಕ್ತಿ ಅವರು.
ಸರ್, ಮೀಸಲಾತಿ ಹೋರಾಟಕ್ಕಾಗಿ
ಸರ್, ಈಗ ಕಳೆದ ವರ್ಷ ಕೂಡ ನೀವು ನೆರೆ ಸಂತ್ರಸ್ತರ ಪರವಾಗಿ ನಿಂತು ಬೆಳಗಾವಿಯಲ್ಲೇ ಹೋರಾಟ ಮಾಡಿದ್ರಿ. ಈ ಬಾರಿ ಕೂಡ ಪರಿಹಾರ ಬಂದಿಲ್ಲ.
ಹ್ಞೂ
ಸೊ ಈ ಭಾಗದ ಜನ ಇನ್ನೂ ಕೂಡ ಸಂಕಷ್ಟದಲ್ಲಿದ್ದಾರೆ. ಈ ರೀ- ಈ ಸಾರಿ.
ಈಗ ನೋಡೋಣ, ಈಗ ನೆ- ಇಲ್ಲಿ ಇದು ನೋಡ್ಕೊಂಡು ಮಾಡ್ತೀವಿ, ಅಸೆಂಬ್ಲಿ ನೋಡ್ಕೊಂಡು. ಈಗ ಇಲ್ಲೇ ಬೆಳಗಾಂನಲ್ಲೇ ಬಂದು ಎಂಥದೋ ಕಾರ್ಯಕಾರಿಣಿ ಸಭೆ ಮಾಡಿದಾರಲ್ಲ, ಅವ್ರು ಏನು ತೀರ್ಮಾನ ತಗೋತಾರೆ ನೋಡ್ಕೊಂಡು ಮಾಡ್ತೀವಿ.
ಸರ್, ತಾವೀಗ ಬಾಗಲಕೋಟೆ.
Thank you. ನಡೀರಪ್ಪ.
ಇಲ್ಲ, ಇದಕ್ಕೋ ತೇರದಾಳಕ್ಕೆ ಹೋಗ್ತಾ ಇದೀವಿ.
Thank you.